Hi, welcome to my YouTube channel. So ನಾನು ನಿಮ್ಮ Maheshraj and Pradeep. So ಒಂದು ಹೊಸ ಪ್ರಾಪರ್ಟಿ, ಒಂದು ಎಕರೆ, ಸಾರಿ, ಒಂದು ಎಕರೆ ಅಲ್ಲ, 3.5 ಎಕರೆ ಬರುತ್ತೆ ಟೋಟಲ್ಲು. 1.5 ಎಕರೆ ಖರಾಬ್ ಬರುತ್ತೆ. ಸೊ RTCಲಿ 3.5 ಎಕರೆ ಇದೆ, ಮತ್ತು ಇನ್ನು 1.5 ಎಕರೆ ಖರಾಬ್ ಬರುತ್ತೆ. ಇದು ಮಡಿಕೇರಿ coffee estate, jungle tree coffee estate ಮತ್ತು ಪೆಪ್ಪರು, ಇವು ಮೂರು ಇದೆ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. My humble request, please. ಹೊಸ ಪ್ರಾಪರ್ಟಿ ಮಡಿಕೇರಿಲಿ ಕಾಫಿ ಎಸ್ಟೇಟ್, ತುಂಬ ಚೆನ್ನಾಗಿದೆ coffee estate, well maintenance coffee estate. Road approach ಚೆನ್ನಾಗಿದೆ. ಮಡಿಕೇರಿಯಿಂದ 4 ಕಿಲೋಮೀಟರ್ ಆಗುತ್ತೆ ಇದಕ್ಕೆ. ಮಡಿಕೇರಿಯಿಂದ 4 ಕಿಲೋಮೀಟರ್ ಇದು ಪ್ರಾಪರ್ಟಿ. ತುಂಬ ಚೆನ್ನಾಗಿದೆ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ. ಸೊ ನಿಮಗೆ ತೋರಿಸ್ತೀನಿ ಎಲ್ಲೆಲ್ಲಿ ಬರುತ್ತೆ ಇರೋ ಅಂತ. ದಯವಿಟ್ಟು ವೀಡಿಯೋನ ಸ್ಕಿಪ್ ಮಾಡಬೇಡಿ. My humble request, ಹೊಸ್ದಾಗಿ ಯಾರು ನೋಡ್ತಾ ಇದ್ದೀರಾ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಜಾಯ್ನ್ ಆಗಿ. ಜಾಯಿನ್ ಬಟನ್ ಇದೆ ಪಕ್ಕದಲ್ಲಿ, ಮೆಂಬರ್ಶಿಪ್ ಇದೆ, ಜಾಯಿನ್ ಬಟನ್, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಹೊಸ ಹೊಸ ಕಾಫಿ ಎಸ್ಟೇಟ್ ಲ್ಯಾಂಡ್ ಮತ್ತು ಹೋಮ್ ಸ್ಟೇ ರೆಸಾರ್ಟ್ ಸೇಲ್ಗೆ ತೊಗೊಂಬರ್ತೀನಿ. ನಿಮ್ದು ಯಾವ್ದಾದ್ರು ಸೇಲ್ಗಿದ್ರೆ ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. ಆಲ್ ಕರ್ನಾಟಕದಲ್ಲಿ ನಿಮ್ಮ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ. ಇದು ಬಂದು ನಿಮಗೆ 3.5 ಎಕರೆ coffee estate total. Tar road approach, ಮಡಿಕೇರಿಯಿಂದ 4 kilometre ಮತ್ತು ಹೈವೇಯಿಂದ 1 ಕಿಲೋಮೀಟರ್, ಟೋಟಲಿ 4 ಕಿಲೋಮೀಟರ್ ಮಡಿಕೇರಿಯಿಂದ, ಮಡಿಕೇರಿ ಟೌನಿಂದ. ಇದರಲ್ಲಿ ಕಾಫಿ ಇದೆ, ಒಂದು ಲೇಬರ್ ಸೆಡ್ ಇದೆ, ಮತ್ತು ಪೇಪರ್ ಇದೆ, ಜಂಗಲ್ ಟ್ರೀ ಇದೆ, ಮತ್ತು ಒಳ್ಳೆ ವ್ಯೂ ಇದೆ. ಒಳಗಡೆ ಒಂದು ಚಿಕ್ಕ ಫಾಲ್ಸ್ ಇದೆ ಲ್ಯಾಂಡ್ ಒಳಗಡೆ. ತುಂಬ ಚೆನ್ನಾಗಿದೆ ಕಾಫಿ ಎಸ್ಟೇಟ್. ಸೊ ತೋರಿಸ್ತೀನಿ ಎಲ್ಲಿ ಏನು ಬರುತ್ತೆ ಅಂತ. ಇದು ಬಂದು ಜನರಲ್ ಪ್ರಾಪರ್ಟಿ, ಒಳ್ಳೆ ವ್ಯೂ ಪಾಯಿಂಟು. ಯಾರಾದರೂ ಹೋಮ್ ಸ್ಟೇ ರೆಸಾರ್ಟ್ ಮಾಡೋರಿಗೆ ಒಳ್ಳೆ ಸಖತ್ತಾಗಿರೋ ಜಮೀನು. ಯಾಕೆಂದರೆ ಒಳ್ಳೆ ವ್ಯೂ ಮತ್ತು ಒಳಗಡೆ ಒಂದು ಫಾಲ್ಸ್ ಬರುತ್ತೆ, ಲ್ಯಾಂಡ್ ಒಳಗಡೆ ಒಂದು ಫಾಲ್ಸು. ಇದು ಪ್ರೈಸೆಲ್ಲ ಹೇಳ್ತೀನಿ, ಪೂರ್ತಿ ವಿಡಿಯೋ ನೋಡಿ, ದಯವಿಟ್ಟು ವಿಡಿಯೋ ಕಂಪ್ಲೀಟಾಗಿ ನೋಡಿ. ಯಾಕೆ ಅಂದರೆ ನಿಮಗೆ ಮಧ್ಯೆ ಹೇಳಿದ್ರೆ ಅರ್ಥ ಆಗಲ್ಲ. ಸೊ ಮಧ್ಯೆ ಮಧ್ಯೆ ಇದನ್ನ ಇದು ಮಾಡಿದ್ರೆ ರೈಟು ಎಲ್ಲಿ ಬರುತ್ತೆ ಏನು ಅಂತಲೂ ಅರ್ಥ ಆಗಲ್ಲ. ಹಂಗಾಗಿ ಅದಕ್ಕೋಸ್ಕರ ದಯವಿಟ್ಟು ಪೂರ್ತಿ ವಿಡಿಯೋ ನೋಡಿ. ಕಾಫಿ ಎಸ್ಟೇಟ್ ತುಂಬ ಚೆನ್ನಾಗಿದೆ. ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಬನ್ನಿ ವಿಡಿಯೋ ಕಂಟಿನ್ಯೂ ಮಾಡೋಣ. ಇದು ಇನ್ನು ಬರ್ತಾ ಇದೆಯಲ್ಲ, ಇದೇ ಲ್ಯಾಂಡು ತೋರಿಸ್ತೀನಿ. ಇದೇ ಕಾಫಿ ಎಸ್ಟೇಟು, ಇದೇ ಕಾಫಿ ಎಸ್ಟೇಟು, ವೆಲ್ ಮೇಂಟೆನೆನ್ಸು, ಒಳ್ಳೆ ವ್ಯೂವು. ಇದ್ರ ಒಳಗಡೆ ಒಂದು ಫಾಲ್ಸ್ ಬರುತ್ತೆ, ಚಿಕ್ಕ ಫಾಲ್ಸು. ಹೋಮ್ ಸ್ಟೇ ರೆಸಾರ್ಟ್ ಮಾಡೋರಿಗೆ ಒಳ್ಳೆ ಜಮೀನು, ಅಥವಾ ಕಾಫಿ ಎಸ್ಟೇಟ್ ಅಗ್ರಿಕಲ್ಚರ್ ಮಾಡೋರಿಗೂ ಒಳ್ಳೆ ಜಮೀನೇ, ಒಳ್ಳೆ ಎಸ್ಟೇಟೇ ಇದೆ ಆ್ಯಕ್ಚುಲಿ. ಒಳ್ಳೆ ವ್ಯೂ ಪಾಯಿಂಟ್ ಇದೆ. ತೋರಿಸ್ತೀನಿ ಎಲ್ಲೆಲ್ಲಿ ಏನು ಬರುತ್ತೆ ಅಂತ ನೋಡಿ, ಪೂರ್ತಿ ವಿಡಿಯೋ ನೋಡಿ, ಓಕೆನಾ? ನೋಡಿ, well maintenance coffee estate. Already coffee ಇದೇ ಫಾಲ್ಸು, ಇದೊಂದು ಚಿಕ್ಕ ಫಾಲ್ಸ್ ಬರುತ್ತೆ.
ಇನ್ನೊಂದು ದೊಡ್ಡ ಫಾಲ್ಸ್ ಇದೆ, ಅದು ತೋರಿಸ್ತೀನಿ. ಇದೊಂದು ಚಿಕ್ಕದು, ಇನ್ನೊಂದು ದೊಡ್ಡ ಫಾಲ್ಸ್ ಬರುತ್ತೆ ಇದ್ರ ಒಳಗಡೆನೆ. ನೋಡಿ, ಇಲ್ಲಿದೆ ನೋಡಿ, ಇದೇ ಫಾಲ್ಸು ದೊಡ್ಡದು. ಅಂದರೆ ಮಳೆ ಹೋದಾಗ ಚೆನ್ನಾಗಿ ದೊಡ್ಡದಾಗಿ ನೀರು ಹರಿಯುತ್ತೆ ಇದರಲ್ಲಿ, ಚೆನ್ನಾಗಿ ದೊಡ್ಡದಾಗಿ ನೀರು ಹರಿಯುತ್ತೆ ಒಳಗಡೆ. ನೋಡಿ, ತುಂಬ ಚೆನ್ನಾಗಿದೆ. ಸೊ ಜಾಸ್ತಿ ನೀರು ಬರುತ್ತೆ ಮಳೆ ಹೋದರೆ ಆ ಫಾಲ್ಸಲ್ಲಿ. ಹಾಗಾಗಿ ಚಿಕ್ಕದು ಫಾಲ್ಸು, ಒಳ್ಳೆ ವ್ಯೂವು, ಅಗ್ರಿಕಲ್ಚರ್ ಮಾಡೋರಿಗೆ ಬೆಸ್ಟು. ಅಥವಾ ಇದು ನೋಡಿ ಫಾಲ್ಸ್ ನೋಡಿ, ಈ ಥರ 24 ಅವರ್ಸ್ ಹಿಂಗೆ ಹರಿತಾ ಇರುತ್ತೆ ನೀರು. ಮಳೆ ಬಂದರೆ ಒಂದು ಸ್ವಲ್ಪ ಜಾಸ್ತಿ ಬರುತ್ತೆ. ಲ್ಯಾಂಡ್ ಸ್ಲೈಡಿಂಗ್ ಏನೋ ಆಗಲ್ಲ, ದಯವಿಟ್ಟು ಆ ಥರ ಅಂದ್ಕೊಬೇಡಿ. ನೋಡಿ, ಈ ಥರ ಹೋಮ್ ಸ್ಟೇ ರೆಸಾರ್ಟ್ ಮಾಡೋರಿಗೆ ಇಲ್ಲೊಂದು ಲೇಕ್ ಮಾಡಿಕೊಂಡು ಚೆನ್ನಾಗಿ ಇದ್ರ ಪಕ್ಕದಲ್ಲ ಲೇಕ್ ಮಾಡ್ಕೊಂಡು ಮಾಡ್ಬೋದು. ತುಂಬ ಚೆನ್ನಾಗಿದೆ. ಜನರಲ್ ಪ್ರಾಪರ್ಟಿ ಇದೆ. ನಿಮಗೆ ಟೋಟಲ್ ಅರೌಂಡು 1 ಕೋಟಿ 30 ಲಕ್ಷ. ಟೋಟಲಿ 5 ಎಕರೆ ಬೌಂಡ್ರಿ ಬರುತ್ತೆ. 5 ಎಕರೆ ಬೌಂಡ್ರಿ, ಅದಕ್ಕೆ ಪ್ರೈಸ್ ಬಂದು 1 ಕೋಟಿ 30 ಲಕ್ಷ ಹೇಳ್ತಾರೆ. ಮಡಿಕೇರಿಯಿಂದ 4 ಕಿಲೋಮೀಟರು, ಹೈವೇಯಿಂದ 1 ಕಿಲೋಮೀಟ್ರ್. ರೋಡೆಲ್ಲ ಅಪ್ರೋಚ್ ಚೆನ್ನಾಗಿದೆ. ಮಡ್ ರೋಡ್ ಬರುತ್ತೆ, ಒಂದು 200-300 ಮೀಟ್ರ್ ಮಡ್ ರೋಡ್ ಬರುತ್ತೆ. ಪ್ರಾಪರ್ಟಿ ತುಂಬ ಚೆನ್ನಾಗಿದೆ, ಒಳ್ಳೆ ವ್ಯೂ ಇದೆ. ಆಮೇಲೆ ವೆಲ್ ಮೇಂಟೆನೆನ್ಸ್ ಕಾಫಿ ಎಸ್ಟೇಟು, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ ಕಾಫಿ ಎಸ್ಟೇಟ್ನ. ನೀವೇ ನೋಡ್ತಾ ಇದ್ದೀರಲ್ಲ, ತುಂಬ ಚೆನ್ನಾಗಿದೆ. 1 ಕೋಟಿ 30 ಲಕ್ಷ ಟೋಟಲ್ಲು. 3.5 ಎಕರೆ RTC, ಇನ್ನು 1.5 ಎಕರೆ ಖರಾಬು. ಸೊ ಎಕ್ಸ್ಟ್ರಾ 1.5 ಎಕರೆ ಇದೆ. ಟೋಟಲ್ 5 ಎಕರೆ ಬರುತ್ತೆ ಇದು. ಟೋಟಲಿ ಪ್ರೈಸ್ ಬಂದು ನಿಮಗೆ 1 ಕೋಟಿ 30 ಲಕ್ಷ ಫೈನಲ್ಲು ಅವ್ರು ಹೇಳ್ತಾ ಪ್ರೈಸು. ಸ್ಲೈಟ್ಲಿ ನೆಗೋಸಿಯಬಲ್ ಅಷ್ಟೇ. ದಯವಿಟ್ಟು ನಂಬರ್ ಕಾಂಟ್ಯಾಕ್ಟ್ ಮಾಡಿ. Thank you for watching. Bye.